ಬೋಧಿ ವೃಕ್ಷದ ಕೆಳಗೆ ಕುಳಿತ ರಾಜಕುಮಾರ ಬದಲಾದ ಋಷಿಯಾಗಿ ತಪಗೈದು, ಬದಲಾದ ಋಷಿಯಾಗಿ ತಪಗೈದು, ತಪಗೈದು ಮೌನದಲ್ಲಿ ಸತ್ಯ ಶೋಧನೆಗಾಗಿ ಅವತಾರ ಎತ್ತಿದನು ಸಿದ್ಧಾರ್ಥ, ಅವತಾರ ಎತ್ತಿದನು ಸಿದ್ಧಾರ್ಥ. ಕುರಿಯನ್ನು ಕಡಿವಾಗ, ಕುರಿಯನ್ನು ಕಡಿವಾಗ ಅತಿಯಾದ ನೋವುಂಡು, ಹಿಂಸೆ ಮಾಡಲು ದುಃಖ ಹೆಚ್ಚುವುದು, ಹಿಂಸೆ ಮಾಡಲು ದುಃಖ ಹೆಚ್ಚುವುದು, ದುಃಖ ಹೆಚ್ಚುವುದೆಂದು ಸತ್ಯ ಶೋಧನೆಗಾಗಿ ಅವತಾರ ಎತ್ತಿದನು ಸಿದ್ಧಾರ್ಥ, ಅವತಾರ ಎತ್ತಿದನು ಸಿದ್ಧಾರ್ಥ. ಹೃದಯದಲ್ಲಿ ಕರುಣೆಯನ್ನು ಇರಿಸುತ್ತಲೇ ಇದ್ದಾಗ, ಹೃದಯದಲ್ಲಿ ಕರುಣೆಯನ್ನು ಇರಿಸುತ್ತಲೇ ಇದ್ದಾಗ ದಯೆಯಲ್ಲಿ ಎತ್ತರದಿ ಇರಬಹುದು, ದಯೆಯಲ್ಲಿ ಎತ್ತರದಿ ಇರಬಹುದು. ಎತ್ತರದಿರಲೆಂದು ಸತ್ಯ ಶೋಧನೆಗಾಗಿ ಅವತಾರ ಎತ್ತಿದನು ಸಿದ್ಧಾರ್ಥ, ಅವತಾರ ಎತ್ತಿದನು ಸಿದ್ಧಾರ್ಥ. ಮೌನದಲ್ಲಿ ಸತ್ಯವನ್ನು ಪಡೆಯುವ ಮಾರ್ಗವನ್ನು, ಶಾಂತಿಯ ತತ್ವವನ್ನು ಬೋಧಿಸಿದ, ಬೋಧಿಸಿದ ಗೌತಮನು ಸತ್ಯ ಶೋಧನೆಗಾಗಿ ಅವತಾರ ಎತ್ತಿದನು ಸಿದ್ಧಾರ್ಥ, ಅವತಾರ ಎತ್ತಿದನು ಸಿದ್ಧಾರ್ಥ. ಆಸೆಯನ್ನು ಇರಿಸಿದರೆ ನೋವು ಹೆಚ್ಚಾಗುವುದು, ದಾನ ಮಾಡುತ್ತಲಿರಲು ಸೌಭಾಗ್ಯ. ಆಸೆಯನ್ನು ಇರಿಸಿದರೆ ನೋವು ಹೆಚ್ಚಾಗುವುದು, ದಾನ ಮಾಡುತ್ತಲಿರಲು ಸೌಭಾಗ್ಯ. ವಿಸುಟು ಅತಿ ಆಸೆಯನ್ನು ಸತ್ಯ ಶೋಧನೆಗಾಗಿ ಅವತಾರ ಎತ್ತಿದನು ಸಿದ್ಧಾರ್ಥ, ಅವತಾರ ಎತ್ತಿದನು ಸಿದ್ಧಾರ್ಥ. ಬೋಧಿ ವೃಕ್ಷದ ಕೆಳಗೆ ಕುಳಿತ ರಾಜಕುಮಾರ ಬದಲಾದ ಋಷಿಯಾಗಿ ತಪಗೈದು, ಬದಲಾದ ಋಷಿಯಾಗಿ ತಪಗೈದು, ಬದಲಾದ ಋಷಿಯಾಗಿ ತಪಗೈದು.